ಭೀಮನು, ಅಮ್ಮ, ದುರ್ಯೋಧನನೊಡನೆ ಯುದ್ಧ ಮಾಡುವಾಗ ನಾನು ಅನ್ಯಾಯ ಮಾಡಿದೆ, ಒಪ್ಪಿಕೊಳ್ಳುತ್ತೇನೆ. ಇಲ್ಲದಿದ್ದರೆ ಅವನನ್ನು ಕೊಲ್ಲಲು ಆಗುತ್ತಿರಲಿಲ್ಲ. ನನ್ನ ಪ್ರಾಣ ರಕ್ಷಣೆಗಾಗಿ ನಾನು ಹಾಗೆ ಮಾಡಬೇಕಾಗಿತ್ತು. ನೀನು ಈ ನನ್ನ ತಪ್ಪನ್ನು ಕ್ಷಮಿಸಬೇಕು. ನಿನ್ನ ಮಗನಂತಹ ಯೋಧ ಮೂರು ಲೋಕಗಳಲ್ಲಿಯೂ ಇರಲಿಲ್ಲವಮ್ಮ. ನ್ಯಾಯೋಚಿತ ಯುದ್ಧದಲ್ಲಿ ಅವನನ್ನು ನಾನೇನು, ಇಂದ್ರನೂ ಕೊಲ್ಲಲು ಸಾಧ್ಯವಿರಲಿಲ್ಲ. ಆದರೆ ದುರ್ಯೋಧನನು ಪಾಪಿ, ನಮ್ಮನ್ನು ವರ್ಷಗಟ್ಟಲೆ ಅನ್ಯಾಯವಾಗಿ ಹಿಂಸಿಸಿದ. ತನ್ನಿಚ್ಛೆಗೆ ವಿರೋಧವಾಗಿ ಅಣ್ಣನಾದ ಯುಧಿಷ್ಠಿರನನ್ನು ಈ ಯುದ್ಧದಲ್ಲಿ ತೊಡಗುವಂತೆ ಮಾಡಿದ. ನಾನು ಅವನ ತೊಡೆಯೊಡೆದುದಕ್ಕೆ ನಾನು ಮಾಡಿದ ಪ್ರತಿಜ್ಞೆಯೇ ಕಾರಣ. ದ್ರೌಪದಿಯನ್ನು ಅವಮಾನಗೊಳಿಸಿದಾಗಲೇ ನಾನು ಹಾಗೆ ಮಾಡಿದ್ದರೆ ನಿನಗೆ ಕೋಪ ಬರುತ್ತಿರಲಿಲ್ಲ. ಬದಲಿಗೆ ನಾನು ಮಾಡಿದ್ದು ಸರಿಯೆಂದೇ ಹೇಳುತ್ತಿದ್ದೆ. ಆದರೆ ಆಗ ಅಣ್ಣ ಯುಧಿಷ್ಠಿರನು ನನ್ನನ್ನು ತಡೆದ. ಆ ಪ್ರತಿಜ್ಞೆಯನ್ನು ನಾನು ಪೂರೈಸಿಕೊಳ್ಳಲು ಇಷ್ಟೆಲ್ಲ ವರ್ಷ ಕಾಯಬೇಕಾಯಿತು ಎಂದನು. ಗಾಂಧಾರಿಯು, ಭೀಮ, ನನ್ನ ಮಗ ದುರ್ಯೋಧನನನ್ನು ಲೋಕೈಕ ವೀರನೆಂದು ಹೊಗಳಿರುವೆ. ನಿನ್ನನ್ನು ನಾನು ಕ್ಷಮಿಸುತ್ತೇನೆ. ಆದರೆ ನನ್ನ ಮಗ ದುಶ್ಯಾಸನನ ರಕ್ತ ಕುಡಿದೆಯಲ್ಲ, ನಿನ್ನ ತಮ್ಮನ ರಕ್ತವನ್ನು, ಅದು ಕ್ರೂರವಲ್ಲವೇ? ಅದಕ್ಕೇನು ಹೇಳುತ್ತೀ ಎನ್ನಲು ಭೀಮನು, ಹೌದಮ್ಮ, ಅದು ಕ್ರೂರ ಕೆಲಸವೇ. ಹಾಗೆ ಮಾಡುವೆನೆಂದು ಯಾವುದೋ ಆವೇಶದ ಭರದಲ್ಲಿ ಪ್ರತಿಜ್ಞೆ ಮಾಡಿದ್ದೆ. ಪ್ರತಿಜ್ಞೆಯ ಪೂರೈಕೆಗಾಗಿ ಹಾಗೆ ಮಾಡಿದೆ. ನನ್ನ ದೊಡ್ಡ ದೋಷವೆಂದರೆ ಉಕ್ಕಿ ಬರುವ ಕೋಪ. ಇದರಿಂದ ನನಗೆ ಸಾಕಾಗಿ ಹೋಗಿದೆ. ಅಮ್ಮ, ನೀನು ಇದನ್ನು ಕ್ಷಮಿಸಬೇಕು. ನನ್ನ ತಮ್ಮನ ರಕ್ತದ ಒಂದು ಹನಿಯನ್ನೂ ನಾನು ಕುಡಿದಿಲ್ಲ, ತುಟಿಗೆ ಮುಟ್ಟಿಸಿದೆನಷ್ಟೇ. ಇದು ರಾಧೇಯನಿಗೆ ಗೊತ್ತಿತ್ತು. ಅಮಾನುಷ ಕಾರ್ಯವಾದ ಇದಕ್ಕಾಗಿ ನೀನು ನನ್ನನ್ನು ಕ್ಷಮಿಸಬೇಕಮ್ಮ ಎಂದನು. ಭೀಮನ ಈ ವಿನೀತ ನಡವಳಿಕೆ ಮತ್ತು ಒಳ್ಳೆಯ ಮಾತುಗಳಿಂದ ಗಾಂಧಾರಿಗೆ ಸಮಾಧಾನವಾಯಿತು. ಭೀಮನ ಈ ಮುಖವನ್ನು ಕಂಡು ಕೃಷ್ಣನಿಗೆ ನಗುವಂತೂ ತಡೆದುಕೊಳ್ಳುವುದೇ ಒಂದು ಪ್ರಯಾಸವಾಯಿತು. ಗಾಂಧಾರಿ ಈಗ ಯುಧಿಷ್ಠಿರನ ಕಡೆಗೆ ತಿರುಗಿ, ಎಲ್ಲಿ ಆ ರಾಜಕುಮಾರ ಎಂದಳು. ಅವಳ ಧ್ವನಿಯಿಂದಲೇ ಅವಳಿಗೆಷ್ಟು ಕೋಪವಿದೆ ಎಂದು ಯುಧಿಷ್ಠಿರನಿಗೆ ತಿಳಿಯಿತು. ಕೈ ಜೋಡಿಸಿ ನಮಸ್ಕರಿಸುತ್ತಾ ಹತ್ತಿರ ಬಂದು, ಅಮ್ಮ, ನಿನ್ನ ಮಕ್ಕಳನ್ನು ಕೊಂದಿರುವ ನಾನು ಇದೋ ಇಲ್ಲಿರುವೆ.
ಲೋಕನಾಶಕ್ಕೆ ಕಾರಣನಾದ ನನ್ನನ್ನು ಕ್ಷಮಿಸಿಬಿಡು ತಾಯಿ ಎಂದನು. ಗಾಂಧಾರಿಯು ಈಗ ಮಹಾಪ್ರಯಾಸದಿಂದ ವ್ಯಾಸನ ಮಾತನ್ನು ನೆನೆದುಕೊಂಡಳು. ತನ್ನೆರಡೂ ಕಣ್ಣುಗಳನ್ನು ರೇಷ್ಮೆ ವಸ್ತ್ರದಿಂದ ಕಟ್ಟಿಕೊಂಡಿದ್ದ ಅವಳು ತನ್ನ ಏರಿ ಬರುತ್ತಿದ್ದ ಕೋಪವನ್ನು ತಡೆದುಕೊಳ್ಳುವುದಕ್ಕಾಗಿ ಸರ್ಪದಂತೆ ನಿಟ್ಟುಸಿರು ಬಿಡುತ್ತಾ ಮುಖ ತಿರುಗಿಸಿಕೊಂಡಳು. ಕೊನೆಗೆ ತನ್ನನ್ನು ತಾನು ಸಂಭಾಳಿಸಿಕೊಂಡಳು. ಕೊನೆಗೂ ಅವಳ ಮನಸ್ಸಿನಲ್ಲಿ ಪುತ್ರಪ್ರೇಮದ ಮೇಲೆ ಧರ್ಮವೇ ಜಯವನ್ನು ಸಾಧಿಸಿತು. ಗಾಂಧಾರಿಯು ಪಾಂಡವರೆಲ್ಲರನ್ನೂ ಕ್ಷಮಿಸಿಬಿಟ್ಟಳು. ಅವಳು ತನ್ನ ಮುಖವನ್ನು ತಿರುಗಿಸುವಾಗ ವಸ್ತ್ರದ ಸಂದಿನಿಂದ ಅಕಸ್ಮಾತ್ತಾಗಿ ನಮಸ್ಕರಿಸುತ್ತಿದ್ದ ಧರ್ಮರಾಯನ ಬೆರಳುಗಳ ಮೇಲೆ ದೃಷ್ಟಿ ಬಿತ್ತೆಂದು, ಅದರಿಂದಾಗಿ ಅವನ ಬೆರಳುಗಳು ಸುಟ್ಟು ಕಪ್ಪಾದುವೆಂದು, ಅವಳ ತಪಃಶಕ್ತಿಯು ಅಂತಹುದೆಂದು ಹೇಳುವರು. ಇದನ್ನು ನೋಡಿದ ಅರ್ಜುನನು ಕೃಷ್ಣನ ಬೆನ್ನ ಹಿಂದೆ ಅಡಗಿಕೊಂಡನು. ಜಿಷ್ಣುವೆಂದು ಲೋಕೈಕ ವೀರನೆಂದು ಹೆಸರಾದ ಅರ್ಜುನನನ್ನು ಹೀಗೆ ಹೆದರುವಂತೆ ಮಾಡಿದ ಆ ಒಬ್ಬಳ ಸ್ತ್ರೀಯ ಶಕ್ತಿ ಅದೆಂತಹುದು ಎಂದು ಕೃಷ್ಣನು ಮನಸ್ಸಿನಲ್ಲಿಯೇ ನಕ್ಕು ಅರ್ಜುನನ ಕಿವಿಯಲ್ಲಿ ಎಲಾ ಜಿಷ್ಣು ಎಂದು ಉಸುರಿದಾಗ ಅರ್ಜುನನು ನಾಚಿಕೆಯಿಂದ ಕೆಂಪೇರಿದನು. ನಾರಾಯಣಾಸ್ತ್ರದ ಹಾಗೆ ಗಾಂಧಾರಿಯ ಕೋಪವು ಪಾಂಡವರ ತಲೆಯ ಮೇಲಿಂದ ಹಾದು ಹೋದಂತಾಯಿತು. ಇಲ್ಲಿಯೂ ಅವರನ್ನು ಕಾಪಾಡಿದ್ದು ಅವರ ವಿನೀತ ಭಾವವೇ. ಈಗ ಅವಳು ನಿಜವಾದ ಪ್ರೇಮದಿಂದ ಅವರನ್ನು ಆದರಿಸಿದಳು. ಇದು ಮುಂದುವರಿಯುತ್ತದೆ.